Gangasandra Raju Tumakuru YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. ಜನನಿ ಜನ್ಮಭೂಮಿ. ಧನ್ಯವಾದಗಳು. ತುಮಕೂರು ಡಿಸಿ ಕಚೇರಿ ಮುಂಭಾಗ ನಡೆಯುತ್ತಿರುವ ಏಳನೇ ದಿನದ ಈ ಅಹೋರಾತ್ರಿ ಧರಣಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿರುವ ಸ್ಥಳಕ್ಕೆ ಮಧುಗಿರಿ ಎಸಿ, ಕೊರಟಗೆರೆ ತಹಶೀಲ್ದಾರ್, ಇಒ ಹಾಗೂ ಇತರೆ ಸಿಬ್ಬಂದಿಗಳು ಆಗಮಿಸಿ ಮನವೊಲಿಸಿ ಪ್ರಯತ್ನಿಸಿದರಾದರೂ ಸ್ಥಳದಲ್ಲೇ ನಮ್ಮ ಎರಡು ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಧರಣಿಯನ್ನು ಕೈ ಬಿಡುವುದಿಲ್ಲ ಎಂದು ತಿಳಿಸಿದಾಗ ತಕ್ಷಣ ಈ ಎಲ್ಲಾ ಅಧಿಕಾರಿಗಳು ಇರಕಸಂದ್ರ ಕಾಲೋನಿ ಗ್ರಾಮಕ್ಕೆ ತೆರಳಿ ಕ್ರಮ ಕೈಗೊಳ್ಳಲು ಮುಂದಾಗಿದ್ದು, ಅದರಂತೆ ಮಧುಗಿರಿ ತಹಸೀಲ್ದಾರ್, ಇಒ, ತುಮಕೂರು ತಹಶೀಲ್ದಾರ್, ಇಒ ಮತ್ತು ಜಿಲ್ಲಾಧಿಕಾರಿಗಳು, ಸಿಇಒ ರವರು ಸ್ಥಳಕ್ಕೆ ಆಗಮಿಸಿ ಸಭೆಯ ದಿನಾಂಕವನ್ನು ಲಿಖಿತವಾಗಿ ನೀಡುವ ಮೂಲಕ ನಮ್ಮ ಎರಡು ಬೇಡಿಕೆಗಳು ಈಡೇರಿಸಿದ ತಕ್ಷಣ ನಮ್ಮ ಈ ಧರಣಿಯನ್ನು ಕೈಬಿಡಲಾಗುವುದು ಎಂದು ತಿಳಿಸಿದ ಸಂದರ್ಭ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ತುಮಕೂರು ಜಿಲ್ಲೆ. ಈ ಹಿಂದೆ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ಭೂಮಿ ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ಒತ್ತಾಯಿಸಿ ಒಂದು ದಿನದ ಸಂಕೇತಿಕ ಪ್ರತಿಭಟನೆ. ಸ್ಥಳ ಮಧುಗಿರಿ ತಾಲೂಕು ಕಚೇರಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರತಿಭಟನೆ. ಸುಮಾರು ದಿನಗಳಿಂದ ಮಧುಗಿರಿ ಎಸಿ ರವರು ತಾಲೂಕು ಕಚೇರಿ ತಹಸೀಲ್ದಾರ್ ರವರು ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಆರರಿಂದ ಏಳು ತಿಂಗಳಾದರೂ ಬಗೆಹರಿಸಿಲ್ಲವೆಂದು ಸಮಿತಿಯವರು ತಿಳಿಸಿದರು.
ಈ ದಿನ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಮಧುಗಿರಿಯಲ್ಲಿದ್ದೀವಿ. ಈ ಒಂದು ಒಂದು ದಿನದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂತ ಏನಪ್ಪಾ ಅಂತಂದ್ರೆ, ಸುಮಾರು ದಿನಗಳಿಂದ ಹಿಂದೆ ಮಧುಗಿರಿ ಎಸಿ ಅವರು ಮತ್ತು ತಾಲೂಕು ತಾಲೂಕು ಕಚೇರಿ ತಹಸೀಲ್ದಾರ್ ಅವರು ಮೀಟಿಂಗ್ ಮಾಡಿ ಸುಮಾರು ದಿನಗಳಾದ್ರೂ ಕೂಡ ಇಲ್ಲಿವರೆಗಾಗಿ ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನ ಇನ್ನ ಬಗೆಹರಿಸಿಲ್ಲ. ಹಾಗಾಗಿ ಸುಮಾರು ಆರು ತಿಂಗಳಿಂದ ಏಳು ತಿಂಗಳಾಯ್ತು. ಇಲ್ಲಿವರೆಗೂ ಕೂಡ ಮಾನ್ಯ ಉಪ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಇಲ್ಲಿವರೆಗಾಗಿ ಏನು ಕ್ರಮ ತಗೊಂಡಿದ್ದೀವಿ, ನಾವು ಮೀಟಿಂಗ್ ಆದ್ಮೇಲೆ ಏನೇನ್ ಮಾಡಿದೀವಿ ಅನ್ನೋದು ನಮ್ಗೆ ಯಾವುದು ಕೂಡ ಮಾಹಿತಿ ಇಲ್ಲ. ಹಾಗಾಗಿ ಈ ದಿನ ತುಮಕೂರು ಜಿಲ್ಲೆ ಮಧುಗಿರಿಯಲ್ಲಿ ಒಂದು ದಿನದ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ನಾವು ಮಧುಗಿರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಕೂಡಲೇ ಇವು ನಾವು
ಸುಮಾರು ದಿನಗಳಿಂದ ಮಧುಗಿರಿ ಎಸಿ ರವರು ತಾಲೂಕು ಕಚೇರಿ ತಹಸೀಲ್ದಾರ್ ರವರು ಮಧುಗಿರಿ ವಿಲೇಜ್ ಅಕೌಂಟ್ ರವರು ಕಡತಗಳನ್ನು ಕಳೆದಿರುವ ಬಗ್ಗೆ ಸೂಕ್ತ ಕ್ರಮವಹಿಸಬೇಕೆಂದು ಹಾಗೂ ಆಡಳಿತಾತ್ಮಕವಾಗಿ ಬಗೆಹರಿಸಿಕೊಡಿ ಎಂದು ಹಂದ್ರಲ್ ನಾಗಭೂಷಣ್ ರವರು ತಿಳಿಸಿದರು.
ಟೇಬಲ್ ಟಾಪ್ ಅಲ್ಲಿ ಕೆಲಸ ಮಾಡಿ ಯಾವುದು ಯಾವ ಕ್ಯಾಟಗರಿ ಲ್ಯಾಂಡ್ ಬರುತ್ತೆ ಅದನ್ನ ನೋಡ್ಕೊಂಡು ಕ್ರಮ ವಹಿಸ್ಬೇಕಾಗುತ್ತೆ. ಸಾವಿರದ ಇನ್ನೂರ ಎಂಬತ್ತಾರು ಅರ್ಜಿಗಳನ್ನ ಆ, ಈಗ ಅಪ್ರೂವಲ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ.
ನನಗೆ
ಅವುಗಳ ಸ್ಪಾಟ್ ವಿಸಿಟ್ ಅನ್ನ ನಾವು ಹೋಗಿ ಆಪ್ ಮೂಲಕ ಮಾಡ್ಬೇಕಾಗಿದೆ.
ಆಯ್ತು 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 ನನಗೆ ನನಗೆ ಒಟ್ಟಾರೆ ನಿಮ್ಮ ಇದನ್ನ ಹೇಳೋದ್ ಬೇಡ. ನಾವು ಪರ್ಟಿಕ್ಯುಲರ್ ಆಗಿ ಏನ್ ಕೊಟ್ಟಿದೀವಿ ಅದ್ರ ಬಗ್ಗೆ ಮಾತ್ರ ಮಾತಾಡಿ ನೀವು.
ಹಾ, ಅದ್ರ ಬಗ್ಗೆ ನಾವು ಸ್ಪಾಟ್ ವಿಸಿಟ್ಸ್ ಮಾಡ್ತಾ ಇದ್ದೀವಿ.
ಇಲ್ಲ, ಯಾರು ಜನ ಏನಪ್ಪ, ಯಾರೋ ಒಬ್ಬ ವಿಲೇಜ್ ಅಕೌಂಟೆಂಟ್ ಇದ್ದಾನೆ, ಆ ಮನುಷ್ಯ ಕಡ್ತ ಕಳ್ತಿದ್ದಾನೆ, ಯಾರಿಗೋ ಕೊಟ್ಟು ಅದ್ಯಾರೋ ಕೇಸ್ ವರ್ಕರ್ ಕೊಟ್ಟರು ಕಳ್ತ ಕಡ್ತ ಕಳೆದಿದ್ದಾರೆ. ಮತ್ತೆ ಆ ಜಲಕ್ರೋಟಿದು ಜಲಕ್ರೋಟಿದು ಇಲ್ಲಿವರೆಗೂ ಅಲ್ಲಿ ಸ್ಪಾಟ್ ವಿಸಿಟ್ ಆಗ್ಲಿ ಇನ್ನೊಂದಾಗ್ಲಿ ಮಾಡಿಲ್ಲ. ಮತ್ತೆ ಆ ತಿಗಡ್ರಳ್ಳಿದು ಮಾಡಿಲ್ಲ. ಬೇರೆ ಬೇರೆ ಇಂಥ ಸಮಸ್ಯೆಗಳು ಆಡಳಿತಾತ್ಮಕ ಮಾಡವು. ನೀವು ಹೇಳಿದ್ರಿ ಯಾವ್ದೋ ಒಂದು ಆ ಸರ್ಕ್ಯುಲರ್ ಅದೆಲ್ಲ ಗೊತ್ತಿದೆ ನಮ್ಗೆ, ಅದನ್ನ ನೀವು ಪರಿಗಣಿಸ್ಬೇಕು. ಹೊಸ ಅರ್ಜಿಗಳು ಇದಾವೆ ನಮ್ಮ ಹತ್ರ, ಅದನ್ನ ಮಾಡ್ಬೇಕು. ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಮಾಡ್ತೀವಿ, ಅದನ್ನ ಮಾಡಿಸ್ತೀವಿ ನಾವು ಕಾನೂನಾತ್ಮಕವಾಗಿ. ನೀವು ನಿಯಮ ಬಿಟ್ಟು ಮಾಡಿ ಅಂತ ಹೇಳ್ತಿಲ್ಲ, ಅಲ್ಲಲ್ಲ, ನಿಯಮ ಬಿಟ್ಟು ಮಾಡಿ ಅಂತ ನಾವು ಕೇಳ್ತಾ ಇಲ್ಲ.
ಹಂತ ಹಂತವಾಗಿ ನಾವು ಮಾಡ್ತಾ ಇದೀವಿ.
ಅಥವಾ ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಿ ನೀವು.
ಕೊರಟಗೆರೆ ತಾಲೂಕು ಆಡಳಿತವು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಿಸಿದ ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ತಾಲೂಕಿನ ಭೂಮಿ ವಸತಿ ವಂಚಿತರೊಂದಿಗೆ ತುಮಕೂರು ಜಿಲ್ಲೆಯ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ದಿನಾಂಕ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಸೋಮವಾರದಂದು ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ಸ್ಟಾಂಡ್ ಬಳಿ ಇರುವ ಕನ್ನಡ ಧ್ವಜ ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪ್ರಾರಂಭವಾಗಿ ತಮಟೆಗಳನ್ನೊಳಗೊಂಡಂತೆ ಪಟ್ಟಣದ ಮಧುಗಿರಿ ಮುಖ್ಯ ರಸ್ತೆಯ ಎಸ್ಎಸ್ಆರ್ ಸರ್ಕಲ್ ಮೂಲಕ ಪಾದಯಾತ್ರೆಯೊಂದಿಗೆ ತಹಶೀಲ್ದಾರ್ ಕಚೇರಿ ತಲುಪಿತು. ಕಚೇರಿ ಮುಂಭಾಗ ಆಡಳಿತದ ವಿರುದ್ಧ ಘೋಷಣೆ ಮತ್ತು ತಮಟೆ ಸದ್ದು ಮೊಳಗಿದ ತಕ್ಷಣವೇ ತಹಶೀಲ್ದಾರ್ ರವರು ಸ್ಥಳಕ್ಕೆ ಆಗಮಿಸಿ ನಮ್ಮ ಮನವಿಯ ಪ್ರತಿ ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ತಾಲ್ಲೂಕು ಆಡಳಿತ ಇದುವರೆಗೂ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿ ಬಾಕಿ ಇರುವ ಹಾಗೂ ಅಪೂರ್ಣಗೊಂಡಿರುವ ಸಮಸ್ಯೆಗಳನ್ನು ಪೂರ್ಣಗೊಳಿಸಿ ಶೀಘ್ರದಲ್ಲೇ ತಮ್ಮ ಸಮಿತಿಯ ಒತ್ತಾಯಗಳನ್ನು ಬಗೆಹರಿಸುವುದಾಗಿ ತಿಳಿಸಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಕೈಬಿಡಲಾಯಿತಾದರೂ ತಾಲ್ಲೂಕು ಆಡಳಿತವು ಈ ರೀತಿಯ ವಿಳಂಬ ನೀತಿ ಅನುಸರಿಸುತ್ತಿರುವುದನ್ನು ಸಮಿತಿಯು ಖಂಡಿಸಿದ ಸಂದರ್ಭ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ತುಮಕೂರು ಜಿಲ್ಲೆ.
ಮಂತ್ರಿಗಳೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ?
ಸಂಗಾತಿಗಳೇ, ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಸಮಿತಿಯ ಗಮನಕ್ಕೆ ಬಂದಂತಹ ಭೂಮಿ ಮತ್ತು ವಸತಿ ಸಮಸ್ಯೆಗಳ ಬಗೆ ಹರಿಸುವ ಕುರಿತು ನಮ್ಮ ಸಮಿತಿಯು ತುಮಕೂರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಲಾಗಿದ್ದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದ ನಿರ್ದೇಶನದ ಮೇರೆಗೆ ಈ ದಿನ ಅಂದರೆ ದಿನಾಂಕ ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಂದು ಬೆಳಗ್ಗೆ ಹನ್ನೊಂದು ಸೊನ್ನೆ ಸೊನ್ನೆ ಗಂಟೆಗೆ ತುಮಕೂರು ಜಿಲ್ಲೆಯ ಮಧುಗಿರಿ ಉಪ ವಿಭಾಗಕ್ಕೆ ಸಂಬಂಧಿಸಿದ ಮಧುಗಿರಿ, ಕೊರಟಗೆರೆ ತಾಲ್ಲೂಕುಗಳ ಸಮಸ್ಯೆಗಳಿಗಾಗಿ ಮಧುಗಿರಿ ಮಾನ್ಯ ಎಸಿ ರವರ ಅಧ್ಯಕ್ಷತೆಯಲ್ಲಿ ಎಸಿ ರವರ ಕಚೇರಿಯಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಮಧುಗಿರಿ, ಕೊರಟಗೆರೆ ತಹಶೀಲ್ದಾರ್ ರವರುಗಳು, ಮಧುಗಿರಿ ಇಒ ರವರು, ಇತರೆ ಸಂಬಂಧಿಸಿದ ಅಧಿಕಾರಿಗಳು, ನೌಕರರು ಹಾಜರಿದ್ದರು. ಪ್ರತಿಯೊಂದನ್ನು ಕ್ರಮವಾಗಿ ಚರ್ಚೆ ಕೈಗೊಂಡು ತುರ್ತಾಗಿ ಸಮಸ್ಯೆ ಬಗೆ ಹರಿಸಲು ಮಾನ್ಯ ಉಪವಿಭಾಗಾಧಿಕಾರಿಗಳು ಸಂಬಂಧಿಸಿದ ಆಡಳಿತಗಳಿಗೆ ನಿರ್ದೇಶನ ನೀಡಿದರು. ಮುಂದುವರೆದು ಆಡಳಿತಗಳು ಡಿಸೆಂಬರ್ ತಿಂಗಳ ಅಂತ್ಯಕ್ಕೆ ಸಮಸ್ಯೆಗಳನ್ನು ಬಗೆಹರಿಸದಿದ್ದಲ್ಲಿ ಅದೇ ಚಾಪೆ, ದಿಂಬು, ದನ, ಕರು, ಮೇಕೆ, ಹಂದಿಗಳ ಒಡೆಗೂಡಿ ಸ್ಥಳದಲ್ಲೇ ಸಮಸ್ಯೆ ಬಗೆ ಹರಿಯುವವರೆಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅದೇ ಅಹೋರಾತ್ರಿ ಧರಣಿ ಕೈಗೊಳ್ಳಲಾಗುವುದು ಎಂಬ ವಿಷಯವನ್ನು ಸಭೆಯಲ್ಲಿ ತಿಳಿಸಲಾಯಿತು. ಉಳಿದಂತೆ ಸಮಸ್ಯೆಗಳು ಬಗೆಹರಿಯದಿದ್ದಲ್ಲಿ ಈ ಬಾರಿ ಬಗರ್ ಹುಕ್ಕುಂ ಸಮಿತಿಯ ಅಧ್ಯಕ್ಷರು ಧರಣಿ ಸ್ಥಳದಲ್ಲೇ ಸಭೆ ನಡೆಸಬೇಕಾದ ಸಂದರ್ಭವೂ ಒದಗಿ ಬರಬಹುದು ಎಂಬ ವಿಷಯವನ್ನು ಸಾರ್ವಜನಿಕವಾಗಿ ತಿಳಿಸಲಾಗಿದೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ತುಮಕೂರು ಜಿಲ್ಲೆ.
ಕರೆದಿಲ್ಲ, ನಾವೇನು ಕರೆದಿಲ್ಲ, ಅವತ್ತೆಲ್ಲ ಆಯ್ತು. ಹ್ಞೂ ಸರ್, ಗೊತ್ತು. ನೀವು ಹೋದ್ಮೇಲೆ ಅದಾಗಿದ್ದು ಒಪ್ಕೊಳ್ತೀನಿ ಸರ್. ನೀರು ಇಲ್ಲಿವರೆಗೂ ಬಂದಿಲ್ವಲ್ಲ ಸ್ಟೇಷನ್ಗೆ. ಈಗ ವ್ಯವಸ್ಥೆ ಮಾಡಿ ತುಮಕೂರುಗೊಳಗಾದ ಸಮುದಾಯಗಳು ಕೆಲವರು ಅದು ತುಮಕೂರುಗೊಳಗಾದ ಸಮುದಾಯಗಳನ್ನ ನಮ್ಮನ್ನ ಯಾರು ಏನ್ ಮಾಡ್ತಾರೆ ಅನ್ನುವಂಥ ಅಧಿಕಾರಿಗಳು ಮನ ಮನೋಭಾವ ಇರುವಂತವ್ರು ಇದ್ದಾರೆ. ಸೊ ಅದಕ್ಕೆ ಬೇರೆ ತರನೇ ಇರ್ತದೆ ಹೋರಾಟ, ಹೋರಾಟಗಳು ಕಾನೂನು ಹೋರಾಟಗಳು ಇರ್ತವೆ. ಬಂಧುಗಳೇ, ಇವತ್ತು ತುಮಕೂರು ಜಿಲ್ಲೆಯ ಮಧುಗಿರಿ ಉಪವಿಭಾಗಕ್ಕೆ ಸಂಬಂಧಪಟ್ಟಂತೆ ಮಧುಗಿರಿ ಉಪವಿಭಾಗದ ಮಧುಗಿರಿ ತಾಲೂಕು ಮತ್ತು ಕೊರಟಗೆರೆ ತಾಲೂಕಿನ ಏನು ಭೂಮಿ ಮತ್ತು ವಸತಿ ಸಮಸ್ಯೆಗಳ ಬಗ್ಗೆ ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು ಮಧುಗಿರಿಯವರು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ಒಂದು ಸಭೆಯನ್ನ ಏರ್ಪಡ್ ಏರ್ಪಡಿಸಿದ್ರು. ಈ ಒಂದು ಸಭೆಯಲ್ಲಿ ಸಂಬಂಧಪಟ್ಟಂತೆ ಏನು ನಾವು ಈ ಹಿಂದಿನಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದೆ ಏನು ನಿರ್ದೇಶನವನ್ನ ಕೊಟ್ಟಿದ್ರು, ಅದೇ ರೀತಿಯಾಗಿ ಇವತ್ತು ಸಭೆ ಕೈಗೊಂಡು ಈ ಸಭೆಯಲ್ಲಿ ಹಿಂದೆ ಆಯಾಯ ತಹಶೀಲ್ದಾರರು ಕೈಗೊಂಡಿರ್ತಕ್ಕಂಥ ಸಭೆಗಳ ಅನುಪಾಲನಾ ವರದಿಯನ್ನ ಇವತ್ತು ಎ ಸಿ ರವರು ಚರ್ಚೆ ಮಾಡಿದ್ರು.
ಆ ಚರ್ಚೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳು ಈಗಾಗಲೇ ಬಗೆಹರಿಯುವ ಹಂತಕ್ಕೆ ಬಂದಿದೆ. ಮತ್ತೆ ಇನ್ನೂ ಕೆಲವು ಉಳಿದಂತಹ ಸಮಸ್ಯೆಗಳು ಬಾಕಿ ಇದ್ದು ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ತುರ್ತಾಗಿ ಕ್ರಮ ತಗೊಳ್ತೀವಿ. ಹಾಗೆ ಸರ್ಕಾರದ ಸುತ್ತೋಲೆಗಳು ಮತ್ತೆ ಮಾನ್ಯ ಕಂದಾಯ ಸಚಿವರ ನಿರ್ದೇಶನದಂತೆ ನಾವು ಕ್ರಮ ತಗೊಂಡು ಬಗರುಕುಂ ಕಮಿಟಿ ಮುಂದೆ ಇಡುವಂತ ಆಗೋದಾಗ್ಬೋದು. ಮತ್ತಾಮೇಲೆ ಸಂಬಂಧಪಟ್ಟಂತೆ ವಸತಿ ಗೆ ಸಂಬಂಧಪಟ್ಟಂತ ಸೌಲಭ್ಯಗಳನ್ನು ಕಲ್ಪಿಸ್ಕೊಡೋದು ಆಗ್ಬೋದು. ಈ ಒಂದು ವಿಚಾರದಲ್ಲಿ ಸೂಕ್ತ ಕ್ರಮ ಜರುಗಿಸೋದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ನಿರ್ಣಯವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಏನಾದರೂ ಈ ನಮ್ಮ ಜಿಲ್ಲೆಯ ಮತ್ತೆ ಉಪವಿಭಾಗದ ಕೊರಟಗೆರೆ ಮತ್ತೆ ಮಧುಗಿರಿ ತಾಲ್ಲೂಕುಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಏನು ಯಥಾಸ್ಥಿತಿ ಹಿಂದೆ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟಗಳನ್ನ ಕೈಗೊಂಡಿದ್ವಿ, ಅಹೋರಾತ್ರಿ ಧರಣಿಗಳು, ಅಹೋರಾತ್ರಿ ಏನು ಉಪವಾಸ ಸತ್ಯಾಗ್ರಹಗಳು ಮತ್ತೆ ವಿಶೇಷವಾದಂಥ ಹೋರಾಟಗಳನ್ನ ಕೈಗೊಂಡಿದ್ವಿ. ಅದೇ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲೂ ಕೂಡ ಕೈಗೊಳ್ತೀವಿ ಅಂತ ನಾವು ಅಧಿಕಾರಿಗಳ ಗಮನಕ್ಕೆ ಸಭೆಯಲ್ಲಿ ತರ್ತ ತಂದಿದ್ದೇವೆ. ಆ ಹಾಗಾಗಿ ಯಾವುದೇ ಹೋರಾಟಗಳಿಗೆ ಅವಕಾಶ ಕೊಡದಂತೆ ತಾಲೂಕು ಆಡಳಿತಗಳು ಮತ್ತೆ ಉಪವಿಭಾಗ ಆಡಳಿತಗಳು ಮತ್ತು ಆಮೇಲೆ ಜಿಲ್ಲಾಡಳಿತಗಳು ಕ್ರಮ ತಗೊಳ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಎಲ್ಲ ಭಾವಿಸ್ತಾ ಈ ಒಂದು ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ನಾವು ಮತ್ತೊಮ್ಮೆ ಈ ಒಂದು.
ತುಮಕೂರು ತಾಲ್ಲೂಕು ಆಡಳಿತವು ತುಮಕೂರು ನಗರ ಹಾಗೂ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಿಸಿದ ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ತಾಲ್ಲೂಕಿನ ಭೂಮಿ ವಸತಿ ವಂಚಿತರೊಂದಿಗೆ ತುಮಕೂರು ಜಿಲ್ಲೆಯ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ದಿನಾಂಕ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ತುಮಕೂರು ತಾಲ್ಲೂಕು ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯು ಬೆಳಿಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಗಂಟೆಗೆ ತುಮಕೂರು ನಗರದ ಟೌನ್ ಹಾಲ್ ಬಳಿ ಪ್ರಾರಂಭವಾಗಿ ತಮಟೆಗಳನ್ನೊಳಗೊಂಡಂತೆ ಬಸ್ ಸ್ಟ್ಯಾಂಡ್, ಆಂಜನೇಯ ಸ್ಟ್ಯಾಚ್ಯೂ ಮೂಲಕ ಪಾದಯಾತ್ರೆಯೊಂದಿಗೆ ತುಮಕೂರು ತಹಶೀಲ್ದಾರ್ ಕಚೇರಿ ತಲುಪಿತು. ಕಚೇರಿ ಮುಂಭಾಗ ಆಡಳಿತದ ವಿರುದ್ಧ ಘೋಷಣೆ ಮತ್ತು ತಮಟೆ ಸದ್ದು ಮೊಳಗಿದ ನಂತರ ತಹಶೀಲ್ದಾರ್ ರವರು ಸ್ಥಳಕ್ಕೆ ಆಗಮಿಸಿ ಸಮಿತಿಯ ಸಮಸ್ಯೆಗಳ ಕುರಿತು ಒಂದು ಗಂಟೆ ಸಮಯ ಪಡೆದು ನಂತರ ಪ್ರತಿ ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ತಾಲ್ಲೂಕು ಆಡಳಿತ ಇದುವರೆಗೂ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿ ಬಾಕಿ ಇರುವ ಹಾಗೂ ಅಪೂರ್ಣಗೊಂಡಿರುವ ಸಮಸ್ಯೆಗಳನ್ನು ಪೂರ್ಣಗೊಳಿಸಿ ಶೀಘ್ರದಲ್ಲೇ ತಮ್ಮ ಸಮಿತಿಯ ಒತ್ತಾಯಗಳನ್ನು ಬಗೆಹರಿಸುವುದಾಗಿ ತಿಳಿಸಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಕೈಬಿಡಲಾಯಿತಾದರೂ ತಾಲ್ಲೂಕು ಆಡಳಿತವು ಈ ರೀತಿಯ ವಿಳಂಬ ನೀತಿ ಅನುಸರಿಸುತ್ತಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿತು.
ಈ ವೇಳೆ ಮಾನ್ಯ ತಹಸೀಲ್ದಾರ್ ರಾಜೇಶ್ವರಿ ಮೇಡಂ ರವರು ಹಾಗೂ ಪಾಲಿಕೆಯ ನಜ್ಮಾ ಮೇಡಂ ರವರು, ಸಮಾಜ ಕಲ್ಯಾಣ ಇಲಾಖೆಯ ವ್ಯವಸ್ಥಾಪಕರು ಮತ್ತು ಸಂಬಂಧಿಸಿದ ಕೆಲವು ಅಧಿಕಾರಿಗಳು, ನೌಕರರು ಹಾಜರಿದ್ದರು. ಈ ದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಈ ಬಡ ಜನರಿಗೆ ಮಧ್ಯಾಹ್ನ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ ಪಾಲಿಕೆಯವರಿಗೆ, ಊಟದ ವ್ಯವಸ್ಥೆ, ಊಟಕ್ಕೆ ತಟ್ಟೆ ವ್ಯವಸ್ಥೆ ಮಾಡಿದ ನಮ್ಮ ಎಲ್ಲಾ ಒಡನಾಡಿಗಳಿಗೆ, ವಿಶೇಷವಾಗಿ ಸೂಕ್ತ ರಕ್ಷಣೆ ನೀಡಿದ ತುಮಕೂರು ನಗರ ಠಾಣೆಯ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ, ತಾಲ್ಲೂಕಿನ ಎಲ್ಲಾ ಮಾಧ್ಯಮ ಮಿತ್ರರಿಗೆ, ಗುಪ್ತಚರ ಇಲಾಖೆಯವರಿಗೆ ಸಮಿತಿಯು ಅಭಿನಂದನೆಗಳನ್ನು ಸಲ್ಲಿಸಿದೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ತುಮಕೂರು ಜಿಲ್ಲೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ. ಇದುವರೆಗೂ ತಾವು ವೀಕ್ಷಿಸಿದ್ದು ಈ ಹಿಂದೆ ನಡೆದ ಹೋರಾಟದ ಹಳೆಯ ಚಿತ್ರಣ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇದು ಮುಂದೆ ನಡೆಯಬೇಕಾಗಿರುವ ಅಹೋರಾತ್ರಿ ಧರಣಿಗೆ ಎಲ್ಲರೂ ಸಜ್ಜಾಗುತ್ತಿರುವ ಸಂದರ್ಭ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ. ದಿನಾಂಕ ಏಪ್ರಿಲ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಸಮಿತಿಯು ಕೈಗೊಂಡಿರುವ ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದೆ. ಭೂಮಿ ಮತ್ತು ಹಕ್ಕು ವಂಚಿತರ ಹೋರಾಟ ಸಮಿತಿಯು ದಿನಾಂಕ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ಮೂರರಿಂದ ದಿನಾಂಕ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತುಮಕೂರು ಜಿಲ್ಲಾಡಳಿತಕ್ಕೆ ಸೇರಿದಂತೆ ಇತರೆ ತಾಲ್ಲೂಕುಗಳ ತಾಲ್ಲೂಕು ಆಡಳಿತಗಳಿಗೆ ಭೂಮಿ ವಸತಿ ಸಮಸ್ಯೆಗಳನ್ನು ಬಗೆ ಹರಿಸಿಕೊಳ್ಳಲು ನೀಡಿರುವ ಮನವಿಗಳಂತೆ ಸಮಸ್ಯೆಗಳು ಬಗೆಹರಿಯದ ಕಾರಣ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜುಲೈ ತಿಂಗಳಲ್ಲಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಸಮಿತಿಯು ಜಿಲ್ಲೆಯ ಭೂಮಿ ವಸತಿ ವಂಚಿತರೊಂದಿಗೆ ನಡೆಸಿದ ಹತ್ತು ದಿನಗಳ ಅಹೋರಾತ್ರಿ ಧರಣಿಯ ಭಾಗವಾಗಿ ಧರಣಿಯ ಕೊನೆಯ ದಿನ ಅಂದರೆ ದಿನಾಂಕ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾನ್ಯ ಡಿಸಿ ರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ತುರ್ತಾಗಿ ಸದರಿ ಸಮಸ್ಯೆಗಳನ್ನು ಬಗೆಹರಿಸಲು ಆಯಾಯ ಎಸಿಗಳಿಗೆ ಮತ್ತು ತಹಸೀಲ್ದಾರ್ಗಳಿಗೆ ನಿರ್ದೇಶನ ನೀಡಲಾಯಿತು. ಅದರಂತೆ ಜಿಲ್ಲೆಯ ಉಪ ವಿಭಾಗದ ಎಸಿ ರವರು ಹಾಗೂ ತಹಸೀಲ್ದಾರ್ ರವರುಗಳು ಸಭೆಗಳನ್ನು ನಡೆಸಿ ಸಮಸ್ಯೆಗಳನ್ನು ಬಗೆಹರಿಸಲು ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಿತ್ತು. ಆದರೆ ಆಯಾಯ ತಾಲೂಕುಗಳಲ್ಲಿ ಇದುವರೆಗೂ ಯಾವುದೇ ರೀತಿಯ ಕ್ರಮಗಳು ಜರುಗಿಸಿ ಭೂಮಿ ವಸತಿ ಸಮಸ್ಯೆಗಳನ್ನು ಬಗೆಹರಿಸದ ಇರುವ ಕಾರಣ ದಿನಾಂಕ ಏಪ್ರಿಲ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಧುಗಿರಿ, ಕೊರಟಗೆರೆ, ಸಿರಾ, ತುಮಕೂರು ತಾಲೂಕುಗಳ ಭೂಮಿ ವಸತಿ ಸಮಸ್ಯೆಗಳಿರುವ ಜನರುಗಳೊಂದಿಗೆ ಎಮ್ಮೆ, ದನ, ಮೇಕೆ, ಕೋಳಿ, ಹಂದಿಗಳೊಂದಿಗೆ ಧರಣಿ ಸ್ಥಳದಲ್ಲೇ ಸಾಗುವಳಿ ಖಾತೆ ಪಹಣಿ ಹಕ್ಕುಪತ್ರ ಕೊಡಿಸುವವರೆಗೂ ಸಮಿತಿಯು ಅನಿರ್ದಿಷ್ಟವಾದಿ ಧರಣಿಯನ್ನು ಹಮ್ಮಿಕೊಂಡಿದ್ದು ಹಮ್ಮಿಕೊಂಡಿದೆ. ಈ ಧರಣಿಗೆ ಪ್ರತಿದಿನ ಹಗಲು ರಾತ್ರಿ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಜನರು ಭಾಗವಹಿಸಿದ್ದು, ಈ ವೇಳೆ ಅಂಗವಿಕಲರು, ವೃದ್ಧರು, ಮಹಿಳೆಯರು ಹಾಗೂ ಹೋರಾಟಗಾರರು ಭಾಗವಹಿಸುತ್ತಿದ್ದಾರೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ. ದಿನಾಂಕ
ಇರಕಸಂದ್ರ ಕಾಲೋನಿ, ನನ್ನ ಹೆಸರು ಗಂಗಮ್ಮ. ಕಿರ್ಬನ್ಗುಟ್ಟೆ ಗುಡ್ಲುಗಳು ಹಾಕೊಂಡಿದ್ದೀವಿ. ಡಿ ಸಿ ಕಡೆಯಿಂದ ನಮ್ಗೆ ಜಾಗ ಮಂಜೂರಾಗೈತೆ. ಇನ್ನ ನಮಗೆ ಲೇಔಟ್ ಸರ್ ಮಾಡಿಕೊಟ್ಟಿಲ್ಲ, ಸಮಪಟ್ಟು ಮಾಡಿಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿಲ್ಲ. ಇಲ್ಲಿವರೆಗೂ ನಾವು ಕಾದಿದ್ದೀವಿ. ಈಗ ಮುಂದಕ್ಕೆ ನಾವು ಸೋಮವಾರ
ಬಿಡೋ ಕೈ ಬಿಡಂಗಿಲ್ಲ. ಆದ್ದರಿಂದ ನಮ್ಮ ಗ್ರೂಪಿನ ಎಲ್ಲ ಎಲ್ಲ ಸದಸ್ಯರು ಕೂಡ ಪ್ರತಿ ಪ್ರತಿಯೊಬ್ಬರು ಇಲ್ಲದಂಗೆ ನಮ್ಮ ನಮ್ಮ ಹೋರಾಟಕ್ಕೆ ಸಿದ್ಧರಾಗಬೇಕೆಂದು ನನ್ನಲ್ಲಿ ಮನವಿ.
ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಡಿ ಸಿ ಕಚೇರಿ ಮುಂದೆ ಅಹೋರಾತ್ರಿ ಹೋರಾಟವನ್ನು ನಡೆಸಲಿದ್ದೇವೆ. ನಮ್ಮ ಗ್ರೂಪಿನ ಎಲ್ಲ ಸದಸ್ಯರು ನಮ್ಮ ಪತ್ರ ಮತ್ತೆ ಲ್ಯಾವೆಟ್ ಮಾಡಿ ಮಾಡಿಕೊಡದೆ ಹೊರತು ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ಕೈ ಬಿಡುವುದಿಲ್ಲ.
ಲೆವೆಲ್ ಎಸ್ ಇನ್ನ
ಅಷ್ಟು ಜನನು ನಾವು ಅಲ್ಲಿ ಇರ್ತೀವಿ. ಅದು ನಮ್ಮ ಕಾರ್ಯ ಏನೈತೆ ಅದು ಮುಗಿಸ್ಕೊಡೋವರೆಗೂ ನಾವು ಅಲ್ಲಿಂದ ಎದ್ದೊಳೋದಿಲ್ಲ. ಯಾವುದೇ ಕಾರಣಕ್ಕೂ ನಮ್ಗೆ ಹಕ್ಕುಪತ್ರ ಲೇವಿಟ್ಟು ಎಲ್ಲ ಕರೆಕ್ಟಾಗಿ ಮಾಡ್ಕೊಡೋವರೆಗೂ ನಾವ್ ಎದ್ದೊಳಲ್ಲ. ಮಕ್ಕಳು, ಮರಿ, ಕೋಳಿ, ನಾಯಿ ಸಮೇತ ಬರ್ತೀವಿ ಅಲ್ಲಿಗೆ.
ನಮ್ಮದು ಇರ್ಕಸಂದ್ರ ಕಾಲೋನಿ, ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ. ಇರ್ಕಸಂದ್ರ ಕಾಲೋನಿಯಲ್ಲಿ ನಾವು ಸುಮಾರು ಇಲ್ಲಿ ಗುಡ್ಲುಗಳು ಹಾಕೊಂಡು ಡಿ ಸಿ ಮಂಜೂರು ಮಾಡಿಕೊಟ್ಟ ಸ್ಥಳದಲ್ಲಿ ಸುಮಾರು ಅಂದರೆ ಒಂದೂವರೆ ವರ್ಷ ಕಾಲ ನಾವು ಕಾಯ್ತಲೇ ಇದ್ದೀವಿ. ನಾಲ್ಕು ಸತಿ ಧರಣಿಗೂ ಬಂದಿದ್ದೀವಿ. ಭೂಮಿ ವಸತಿ ಸಮಿತಿ ಕಡೆಯಿಂದ ಎಲ್ಲ ಅನುಕೂಲ ಮಾಡಿಕೊಟ್ರು ಮಾಡಿರೋಂಥ ಕೆಲಸನ ಮಾಡ್ಕೊಡೋಕೆ ಇವತ್ತು ಅಧಿಕಾರಿಗಳು ವಿಫಲವಾಗಿದ್ದಾರೆ. ನಾವು ಸಭೆ ಸಭೆಗೂ ಬಂದು ಅಧಿಕಾರಿಗಳನ್ನ ಎತ್ತರಿಸ್ತಲೇ ಬಂದಿದ್ದೀವಿ. ಆದರೂ ನಮ್ಮ ಕೂಗು ಅನ್ನೋದು ಅವ್ರಿಗೆ ಇದುವರೆಗೂ ಗಮನಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ನಾವು ಈಗ ನಾಲ್ಕು ಐದು ಇಪ್ಪತ್ತೊಂದು ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಡಿ ಸಿ ಆಫೀಸ್ ಮುಂದೆ ಅಹೋರಾತ್ರಿ ಧರಣಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿರತಕ್ಕಂಥ ಭೂಮಿ ವಸತಿ ಸಮಿತಿ ಒಳಗೆ ಸದಸ್ಯರುಗಳಾಗಿರ್ತಕ್ಕಂಥ ಪ್ರತಿ ಗ್ರಾಮದವರು ಸಹ ಬಂದು ಅಹೋರಾತ್ರಿ ಧರಣಿ ಹಮ್ಮಿಕೊಂಡು ನಮ್ಮ ನಮಗ್ ಬೇಕಾದಂತ ಕೆಲಸಗಳು ಮಾಡಿಕೊಡೋರು ಸಹ ನಾವು ಧರಣಿ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅಂತೇಳಿ ನಾವು ಮನವಿ ಮಾಡ್ಕೊಂತ ಇದ್ದೀವಿ.
ನಾವು ಯಾವ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಹಕ್ಕು, ನಮ್ಮ ಕೆಲಸಗಳನ್ನು ಈಡೇರಿಸುವವರೆಗೂ ಯಾವುದೇ ಕಾರಣಕ್ಕೂ ನಾವು ಧರಣಿಯನ್ನು ಕೈ ಬಿಡೋ ಕೈ ಬಿಡಂಗಿಲ್ಲ. ಆದ್ದರಿಂದ ನಮ್ಮ ಗ್ರೂಪಿನ ಎಲ್ಲ ಎಲ್ಲ.
ಜಿಲ್ಲೆ ಕೊರ ಜಿಲ್ಲೆ ಕೊರ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಇರಕಸಂದ್ರ ಕಾಲೋನಿ. ಸೋಮವಾರ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಧರಣಿ ಮಾ ಧರಣಿ ಹಮ್ಮಿಕೊಂಡಿದ್ದೇವೆ. ತುಮಕೂರು ಡಿ ಸಿ ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಇರಕಸಂದ್ರ ಕಾಲೋನಿ ಲೇಔಟ್ ಮತ್ತು ಹಕ್ಕುಪತ್ರ ಕೊಡುವ ತನಕ ನಮ್ಮ ಧರಣಿಯನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ನಾವು ತೋರಿಸಲು ಬರುತ್ತಿದ್ದೇವೆ.